ಕನ್ನಡ ರೋಮಾಂಚನವೀ ಕನ್ನಡ.
ಅಲೆಯುಲಿಕೆಯಲ್ಲಿ ಕನ್ನಡ ಬೆರಳಚ್ಚುವಿಕೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅಂದರೆ ಮೊಬೈಲ್ ಫೋನ್ಗಳಲ್ಲಿ ಕನ್ನಡನ ಹೇಗೆ ಟೈಪ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನೀವು ಸೆಟ್ಟಿಂಗ್ಸ್ಗೆ ಹೋಗಬೇಕು. ಸೆಟ್ಟಿಂಗ್ಸ್ನಲ್ಲಿ ಹಾಗೆ ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಹೋದರೆ ಹೆಚ್ಚುವರಿ ಸೆಟ್ಟಿಂಗ್ಗಳು ಅಥವಾ ಮೋರ್ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಅಲ್ಲಿಗೆ ಹೋಗಿ ಅಲ್ಲಿ ಭಾಷೆಗಳು ಮತ್ತು ಇನ್ಪುಟ್ಗೆ ಹೋಗಿ ಇಲ್ಲಿ ನೋಡ್ಬೋದು ನೀವು ಭಾಷೆಗಳು ಕನ್ನಡಕ್ಕೆ ಸೆಲೆಕ್ಟ್ ಆಗಿದೆ. ಅಂದರೆ ನಿಮ್ಮ ಮೊಬೈಲ್ ಭಾಷೆಯೇ ಕನ್ನಡದಲ್ಲಿರುತ್ತೆ. ಮೊಬೈಲ್ ಭಾಷೆನ ಇಂಗ್ಲೀಷಿಂದ ಕನ್ನಡಕ್ಕೆ ಹೇಗೆ ಬದಲಾಯಿಸೋದು ಅನ್ನೋದ್ರ ಬಗ್ಗೆನೂ ಒಂದು ವಿಡಿಯೋ ಇದೆ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಮೊಬೈಲ್ ಭಾಷೆ ಇಂಗ್ಲೀಷಲ್ಲಿದ್ದರೂ ಕನ್ನಡದಲ್ಲಿ ಟೈಪ್ ಮಾಡ್ಬೋದು. ಅದಕ್ಕೆ ಬೇಕಾಗಿರೋ ಕೀಬೋರ್ಡ್ ನೋಡೋಣ ಬನ್ನಿ. ಪ್ರಸ್ತುತ ಕೀಬೋರ್ಡ್ ಜಿ ಬೋರ್ಡ್ ಅಂತ ಇದೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಡಿಫಾಲ್ಟ್ ಆಗಿರುತ್ತೆ. ಈ ಇತ್ತೀಚೆಗೆ ಬರೋವಂಥ ಎಲ್ಲ ಆ್ಯಂಡ್ರಾಯ್ಡ್ ಫೋನ್ಗಳಲ್ಲೂ ಕೂಡ ಜಿ ಬೋರ್ಡ್ ಡಿಫಾಲ್ಟ್ ಆಗಿರುತ್ತೆ, ಅದೇ ಇರಲಿ, ಮತ್ತೇನು ಚೇಂಜ್ ಮಾಡಿಬಿಡ್ರಿ. ಕೀಬೋರ್ಡ್ಗಳನ್ನು ನಿರ್ವಹಿಸಿ ಅದರೊಳಗಡೆ ಹೋಗ್ಬೇಕು ನೀವು. ಇದರೊಳಗಡೆ ಮೊದಲನೇ ಆಪ್ಷನ್ ನೋಡ್ಬೋದು, ಜಿ ಬೋರ್ಡ್ ಬಹುಭಾಷಾ ಟೈಪಿಂಗ್ ಸೆಲೆಕ್ಟ್ ಆಗಿದೆ ಆಲ್ರೆಡಿ. ಅದರಲ್ಲಿ ಸೆಟ್ಟಿಂಗ್ಗಳೊಳಗಡೆ ಹೋಗಿ ಇಲ್ಲಿ ಭಾಷೆಗಳ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ಒಂದೇ ಕೀಬೋರ್ಡ್ ಇದೆ, ಅದು ಇಂಗ್ಲೀಷ್ ಕೀಬೋರ್ಡು. ನೀವೇನಾದ್ರು ಟೈಪ್ ಮಾಡಿದ್ರೆ ಅದು ಇಂಗ್ಲೀಷಲ್ಲೇ ಟೈಪ್ ಆಗ್ತಾ ಇರುತ್ತೆ. ಇವಾಗ ಕನ್ನಡ ಕೀಬೋರ್ಡ್ ಒಂದು ಸೇರಿಸ್ಬೇಕು. ಸೊ ಕೀಬೋರ್ಡ್ ಸೇರಿಸಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕನ್ನಡ ಭಾರತ ಅಂತ ಆಪ್ಷನ್ ಇದೆ ಅಲ್ಲ, ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡ್ಬೋದು ನೀವು ಮೂರು ಥರದ ಆಪ್ಷನ್ಸ್ ಬರುತ್ತೆ. ಮೊದಲನೇದು ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ಅದು ಕನ್ನಡಕ್ಕೆ ಬದಲಾಗುತ್ತೆ. ಇನ್ನು ಎರಡನೇ ಆಪ್ಷನ್ ಬಂದು ಡೈರೆಕ್ಟಾಗಿ ಕನ್ನಡದಲ್ಲೇ ಟೈಪ್ ಮಾಡೋದು. ಮೂರನೇದು ಕೈ ಬರಹ, ಅಂದರೆ ನೀವೇನಾದರೂ ಈಗ ಬರೆದ್ರೆ ಅದು ಕನ್ನಡಕ್ಕೆ ತೊಗೊಳುತ್ತೆ. ಸೊ ನಾನು ಮೂರನ್ನು ಸೆಲೆಕ್ಟ್ ಮಾಡಿದ್ದೀನಿ ಇವಾಗ ನಿಮಗೆ ತೋರಿಸೋದಕ್ಕೆ ಅದೇನು ಡಿಫ್ರೆನ್ಸು ಅಂತ. ಹಾಗೆ ಇಲ್ಲಿ ಕೆಳಗಡೆ ಬಹುಭಾಷಾ ಟೈಪಿಂಗ್ ಅಂತಿದೆಯಲ್ಲ, ಅದನ್ನು ಆನ್ ಮಾಡ್ಕೊಬೋದು, ಅದು ಉಪಯೋಗ ಆಗುತ್ತೆ. ಇವಾಗ ಮುಗಿದಿದೆ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡ್ಬೋದು ಮೂರು ಎಕ್ಸ್ಟ್ರಾ ಕೀಬೋರ್ಡ್ಗಳು ಸೆಲೆಕ್ಟ್ ಆಗಿದೆ. ಇವಾಗ ಬನ್ನಿ ಒಂದು ಎರಡು ಉದಾಹರಣೆಗಳು ನೋಡೋಣ, ಹೇಗೆ ಈ ಕೀಬೋರ್ಡ್ನ ಉಪಯೋಗಿಸೋದು, ಕನ್ನಡದಲ್ಲಿ ಟೈಪ್ ಮಾಡೋದು ಅಂತ. ಸೊ ಇವಾಗ ನೀವು ಇಲ್ಲಿ ಗೂಗಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕೀಬೋರ್ಡ್ ಬಂತು. ಈ ಕೀಬೋರ್ಡಲ್ಲಿ ನೋಡ್ಬೋದು ಇಂಗ್ಲೀಷ್ ಅಂತ ಇದೆ, ಪಕ್ಕದಲ್ಲೇ ಒಂದು ಸರ್ಕಲ್ ಇದೆ. ನೀವು ಸರ್ಕಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಕನ್ನಡ ಇಂಗ್ಲೀಷ್ ಅಥವಾ ಕೆಲವ್ರಿಗೆ ಕನ್ನಡ ಅಂತ ಬರ್ಬೋದು. ಸೊ ಈ ಆಪ್ಷನ್ ಬರುತ್ತೆ. ಹಾಗೆ ಮತ್ತೆ ಇನ್ನೊಂದು ಸಲ ಕ್ಲಿಕ್ ಮಾಡಿದ್ರೆ ಪೂರ್ತಿ ಕನ್ನಡ ಬರುತ್ತೆ. ಹಾಗೆ ಇನ್ನೊಂದು ಸಲ ಕ್ಲಿಕ್ ಮಾಡಿದ್ರೆ ಕೈ ಬರಹ ಬರುತ್ತೆ. ಇವು ಮೂರೂ ಆ ಮೂರು ಕೀಬೋರ್ಡ್ಗಳು ನಾವು ಸೆಲೆಕ್ಟ್ ಮಾಡಿದ್ವಲ್ಲ ಆವಾಗಲೇ, ಆ ಮೂರು ಕೀಬೋರ್ಡ್ಗಳು. ಅಥವಾ ನೀವು ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈ ಸ್ಪೇಸ್ ಬಾರ್ ಮೇಲೆ ಎಲ್ಲ ಕೀಬೋರ್ಡ್ಗಳು ನಿಮಗಿಲ್ಲಿ ಕಾಣಿಸುತ್ತೆ. ನೀವು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡಿಕೊಂಡು ಟೈಪ್ ಮಾಡ್ಬೋದು. ಈಗ ವಾಟ್ಸಪ್ಪಲ್ಲಿ ಹೇಗೆ ಕನ್ನಡ ಟೈಪ್ ಮಾಡೋದು ಅಂತ ನೋಡೋಣ. English to Kannada keyboard select ಆಗಿದೆ. ಇಂಗ್ಲೀಷಲ್ಲಿ ಟೈಪ್ ಮಾಡ್ತಾ ಹೋದರೆ ಕನ್ನಡದಲ್ಲಿ ಬರ್ತಾ ಹೋಗುತ್ತೆ. ಕನ್ನಡ ಟೈಪಿಂಗ್ ನೀವು ಟೈಪ್ ಮಾಡ್ಬೋದು, ಇಲ್ಲಾಂದರೆ ಮೇಲ್ಗಡೆ ನಿಮಗೆ ರೆಫರೆನ್ಸ್ ತೋರಿಸ್ತಾ ಇರುತ್ತೆ, ಅದನ್ನು ಚು ಸೆಲೆಕ್ಟ್ ಮಾಡ್ಕೊಬೋದು. ಕನ್ನಡ ಟೈಪಿಂಗ್ ಕಷ್ಟವೇನಿಲ್ಲ ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದ, ಸೊ ಈ ಥರ ನಿಮಗೆ ಅದು ಸೂಟ್ ಆದರೆ ಸೆಲೆಕ್ಟ್ ಮಾಡ್ಬೋದು, ಇಲ್ಲಾಂತಂದರೆ ಮತ್ತೆ ಟೈಪ್ ಮಾಡಬೇಕು. ಇದು ಒಂದು ವಿಧ. ಮತ್ತೊಂದು ವಿಧದಲ್ಲಿ ನಾನು ಕೀಬೋರ್ಡ್ ಬದಲಾಯಿಸ್ತೀನಿ. ಇದು ಪೂರ್ತಿಯಾಗಿ ಕನ್ನಡದಲ್ಲಿದೆ. ಇದರಲ್ಲಿ ಕನ್ನಡ ಟೈಪ್ ಮಾಡಬೇಕು ಅಂದರೆ ಕ, ಆಮೇಲೆ ನಾ ಮೇಲೆ ಕ್ಲಿಕ್ ಮಾಡಿ, ನ್ ನ್ ಮೇಲೆ ಕ್ಲಿಕ್ ಮಾಡಿ ಅದು ಕನ್ನಾಗುತ್ತೆ. ಇವಾಗ ಮತ್ತೆ ನಾ ಒತ್ತು ಕೊಡಬೇಕು. ನಾ ಒತ್ತು ಮತ್ತೆ ನಾ ಮೇಲೆ ಕ್ಲಿಕ್ ಮಾಡಿದ್ರೆ ನಾ ಒತ್ತು ತೊಗೊಳುತ್ತದು. ಕನ್ನಡ ಡ ಮಾಡಿ ನೋಡಬೇಕೀಗ. ಕನ್ನಡ ಸ್ಪೇಸ್ ಟೈಪಿಂಗ್ ಅಂತ ಮಾಡಬೇಕಲ್ಲ, ಇವಾಗ ಟಾ ಮೇಲೆ ಕ್ಲಿಕ್ ಮಾಡೋಣ. ಇದರಲ್ಲಿ ಅಭ್ಯಾಸ ಇಲ್ಲ ಅಂದರೆ ಟಾ ಎಲ್ಲಿದೆ ಅಂತ ಹುಡ್ಕೋದೇ ಕಷ್ಟ. ಟಾ ಎಲ್ಲಿದೆ, ಇದರಲ್ಲಿ ನಿಮಗೆ ಕಾಗುಣಿತನೇ ಕೊಟ್ಬಿಟ್ಟಿದ್ದಾರೆ. ಕಾಗುಣಿತದಲ್ಲಿ ಟೈ ಟೈ ತೊಗೊಂಡ್ಲಿ, ಪಿ ಪಾ ಕ್ಲಿಕ್ ಮಾಡಬೇಕು, ಪಾನಲ್ಲಿ ಪಿ ಟೈಪಿ. ಈಗ ಸೊನ್ನೆ ಸೊನ್ನೆ ಬಂದು ಇಲ್ಲಿ ಕಾಗುಣಿತದಲ್ಲೇ ಕೊಟ್ಟಿದ್ದಾರೆ ಟೈಪಿಂಗ್. ಗ ಗ ಕ್ಲಿಕ್ ಮಾಡಿ ಗ ಮಾಡಬೇಕು ಅದನ್ನು, ಟೈಪಿಂಗ್. ಸೊ ಇದು ಸ್ವಲ್ಪ ಕಷ್ಟ ಮಾಡೋದು. ಹಾಗೆ ನೆಕ್ಸ್ಟ್ ಆಪ್ಷನಲ್ಲಿ ನೋಡಿದ್ರೆ ಕನ್ನಡ ಕೈ ಬರಹ. ಇಲ್ಲಿ ನೀವು ಕೆಳಗಡೆ ಬರೀಬೇಕು ಕ ಹೋಗಿ ತಗೊಳುತ್ತೆ ನಾ ಕನ್ನಡ. ಸೊ ಇದು ಅಷ್ಟೇ, ಇದು ತುಂಬಾ ಕಷ್ಟ. ಸೊ ಅದರಿಂದ ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ಕನ್ನಡಕ್ಕೆ ಬದಲಾಗೋ ಏನೋ ಆಪ್ಷನ್ ಇದೆ. ಇದೇ ಭಾಳ ಸುಲಭವಾದ ಒಂದು ಆಪ್ಷನ್. ಸೊ ಇದ್ರ ಜೊತೆಗೆ ಇನ್ನೊಂದು ಆಪ್ಷನ್ ಇದೆ, ಅದು voice typing ಅಂತ, ಧ್ವನಿ ಟೈಪಿಂಗು. ಏನಪ್ಪ ಅಂದರೆ ನೀವೇನಾರು ಮಾತಾಡಿದ್ರೆ ಅದಾಗದೇ ಟೈಪ್ ಮಾಡ್ಕೊಳ್ಳುತ್ತೆ. ಆಪ್ಷನ್ನು ನೀವು ಇಲ್ಲಿದೆ ನೋಡಿ, ಕೆಳಗಡೆ ಇದೆ, ಇದ್ರ ಮೇಲೆ ಪ್ರೆಸ್ ಮಾಡಿ. ಈಗ ಆಲಿಸಲಾಗುತ್ತಿದೆ ಮಾತನಾಡಿ ಅಂತ ಕೇಳುತ್ತೆ. ನಾನು ಮಾತಾಡ್ತಾ ಇದ್ದೀನಿ ಇವಾಗ. ಇವಾಗ ನನಗೆ ಕನ್ನಡ ಟೈಪಿಂಗ್ ಅಂತ ಮಾತಾಡಬೇಕು ಅಂತ ಇಟ್ಕೊಳ್ಳಿ. ಸೊ ಆ ಬಟನ್ ಪ್ರೆಸ್ ಮಾಡ್ತೀನಿ, ಕನ್ನಡ ಟೈಪಿಂಗ್. ದಯವಿಟ್ಟು ಪ್ರತಿಯೊಬ್ಬರೂ ಕನ್ನಡವನ್ನೇ ಬಳಸಿ. ನೋಡಿ, ಇದು ಒಂದು ಸುಲಭ ವಿಧಾನ. ಸೊ ನೀವು ಟೈಪ್ ಆದರೂ ಮಾಡ್ಬೋದು, ಇಲ್ಲ ಅಂತಂದರೆ ಧ್ವನಿ ಟೈಪಿಂಗ್ ಆದರೂ ಬಳಸ್ಕೊಬೋದು. ಕೆಲವು ಸಂದರ್ಭದಲ್ಲಿ ಟೈಪ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಕೆಲವು ಅಕ್ಷರಗಳು ನಿಮಗೆ ಕರೆಕ್ಟಾಗಿ ಅದು ಅದು ಕೊಡಲ್ಲ ನಿಮಗೆ. ನೀವೀಗ ನಲ್ವಾರೈಕೆಗಳು ಅಂತ ಟೈಪ್ ಮಾಡಬೇಕು ಅಂತ ಇಟ್ಕೊಳ್ಳಿ.
ನಲ್ ವಾ ರೈಕೆಗಳು, ಆವಾಗ ಅದು ನಲ್ವಾರಿಕೆಗಳು ಅಂತ ಕೊಡುತ್ತೆ. ನೀವು ಇಲ್ಲಿ ಒಂದು ಆ್ಯರೋ ಮಾರ್ಕ್ ಇದೆ, ಅಲ್ಲಿ ಹೋದರೆ ಬೇರೆ ಬೇರೆ ಆಪ್ಷನ್ಸ್ ಕೊಡುತ್ತೆ.
ಅದರ ಲೈಬ್ರರಿಯಲ್ಲಿರೋ ಪದಗಳು ಸರಿ ಹೊಂದಲಿಲ್ಲ ಅಂತಂದರೆ
ನಲ್ವಾರೈಕೆ ಅದನ್ನು ಸ್ಪ್ಲಿಟ್ ಮಾಡಬೇಕು. ನಲ್ವಾರೈಕೆ ಮಾತ್ರ ಮಾಡಿ ಸ್ಪೇಸ್ ಕೊಟ್ಟು ಗಳು ಟೈಪ್ ಮಾಡಬೇಕು. ಇವಾಗ ಮತ್ತೆ ಇಲ್ಲಿ ಹೋಗಿ ಗಾ ಪಕ್ಕ ಹೋಗಿ ಆ ಸ್ಪೇಸ್ನ ತೆಗೆದುಬಿಡಿ. ಇವಾಗ ನಲ್ವಾರೈಕೆಗಳು ಆಯಿತು. ಈ ಥರ ಕೆಲವು ಪದಗಳು ನಿಮಗೆ ಸಿಗಲಿಲ್ಲ ಅಂತಂದರೆ ನೀವು ಈ ಥರ ಸ್ಪ್ಲಿಟ್ ಮಾಡಿಕೊಂಡು ಪದನ ಮತ್ತೆ ಜೋಡಿಸ್ಕೊಬೋದು.
ಗೂಗಲ್ ಸರ್ಚ್ನಲ್ಲಿ ಕನ್ನಡ ಹಾಡುಗಳನ್ನ ಕನ್ನಡದಲ್ಲೇ ಸರ್ಚ್ ಮಾಡಬೇಕು ಅಂತಂದರೆ
ಕನ್ನಡ ಹಾಡುಗಳು ನೋಡಿ, ಕನ್ನಡ ಹಾಡುಗಳು. ಹಾಗೆ ಯೂಟ್ಯೂಬಲ್ಲಿ ಏನಾದರೂ ಸರ್ಚ್ ಮಾಡಬೇಕು ಅಂದರೆ
ಇಲ್ಲಿ ಸರ್ಚ್ಗೆ ಹೋಗಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಂತ ಟೈಪ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ಟೈಪ್ ಆಗ್ತಾಯಿದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡವನ್ನು ಬಳಸೋಣ, ಕನ್ನಡವನ್ನು ಬೆಳೆಸೋಣ. ಜೈ ಕನ್ನಡ, ಜೈ ಕನ್ನಡಿಗ, ಜೈ ಕರ್ನಾಟಕ.